ಈ ಸೀರೆ ತುಂಬಾ ಚೆನ್ನಾಗಿದೆಯಲ್ಲ ಮೇಡಮ್ ಇದು ನಮ್ಮ ಅಮ್ಮನ ಹತ್ರ ಇದೇ ತರದ ಸೀರೆ ಇತ್ತು ಒಂದು.
ಓ ಸೂಪರ್ ವಾವ್.
ಈ- ಇದೇ ನಂಗೆ ಅದು ನೋಡ್ತಾ ಇದ್ರೆ, ಇದು ನೋಡ್ತಿದ್ರೆ ನಮ್ಮ ಅಮ್ಮನ ಸೀರೆನೇ ನೆನಪಾಗ್ತಿದೆ.
ಇನ್ನೊಂದು ವಿಷಯ ಗೊತ್ತಾ ನಿಮ್ಗೆ? This is the trending colour of this year actually ಹೌದು, ಸಕ್ಕತ್ತಾಗಿದೆ.
ಹೌದಾ? ಬಟ್ ತಗೊಳಕ್ ಆಗಲ್ಲ ಬಿಡಿ.
ಯಾಕೆ ಹಿಂಗ್ ಹೇಳ್ತಿದ್ದೀರಾ?
ನಮ್ಮ ಮನೆಯವ್ರು ಕೊಡಿಸ್ಬೇಕಲ್ಲ.
ಪರಮ್ ಸರ್ ಬನ್ನಿ ಇಲ್ಲಿ.
ಮೇಡಮ್ ನಮಸ್ತೆ ಮೇಡಮ್.
ಹ್ಮ್ ಏನು ಕೊಡ್ಸಲ್ವಂತೆ ಸೀರೆನ?
ಹಾ
ಯಾಕೆ?
ಮೇಡಮ್ ನಾವು ಗೊತ್ತಿಲ್ಲ ಮೇಡಮ್, ಕಲಾ ಮಾಧ್ಯಮ ಸಣ್ಣ ಸಣ್ಣ ವಿಡಿಯೋ ಮಾಡೋರು ನಾವು.
ಹಾ.
ಹಂಗಾಗಿ
ಊರವ್ರಿಗೆಲ್ಲ ಸೀರೆ ಬಗ್ಗೆ ಹೇಳ್ತಾ ಇದೀರಾ, ವೈಫು ಮಾತ್ರ ಸೀರೆ ಕೊಡ್ಸಲ್ವಂತೆ.
ಅಯ್ಯಯ್ಯೋ.
ನೀವು ಯೋಚನೆ ಮಾಡ್ಬೇಡಿ this sarees for you ಅಷ್ಟೇ.
ಫಿಕ್ಸಾ?
ಫಿಕ್ಸ್.
Yes
ನಮಗ್ ಬಿತ್ತು ಟ್ಯಾಕ್ಸ್, ಅವ್ರಿಗೆ ಫಿಕ್ಸ್, ನಮ್ಗೆ ಟ್ಯಾಕ್ಸ್. ಸ್ನೇಹಿತರೆ, ಇದು ಪ್ಯೂರ್ ಬನಾರಸ್ ರೇಷ್ಮೆ ಸೀರೆ ಸ್ನೇಹಿತರೆ. ಇದು ನಾವು ಈಗಿರುವಂತದ್ದೇ ಬನಾರಸ್ನಲ್ಲಿ, ಈಗಿರುವಂತ ಬ- ಬನಾರಸ್ ವಾರಣಾಸಿ ಸ್ನೇಹಿತರೆ. ಇದು ನೇಯ್ತಾರಲ್ಲ, ಸುಮಾರು ಐನೂರು ವರ್ಷಗಳ ಟ್ರೆಡಿಷನ್ ಇಂದ ಕೈ ಮಗ್ಗದಲ್ಲಿ ರೇಷ್ಮೆ ಸೀರೆ ನೇಯುವಂತ ಜಾಗ ನಾವಿರುವಂತದ್ದು. ಅಲ್ಲಿ ನನ್ನ ಹೆಂಡತಿ ನೋಡಿ ಅಂತ ಒಳ್ಳೆ ಕಲರ್ ಹಾಕ್ಸ್ಬಿಟ್ಟು ನನಗೆ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಫ್ರೆಂಡ್ ಹತ್ರ ಹೇಳ್ಸ್ಬಿಟ್ಟು ಟ್ಯಾಕ್ಸ್ ಹಾಕ್ಬಿಟ್ಲು.
thank you.
Thank you thank you.